ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಯೋಹಾನನು ಬರೆದ ಸುವಾರ್ತೆ 9ನೇ ಅಧ್ಯಾಯ 6ನೇ ವಚನ ಮತ್ತು 7ನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಇದನ್ನು ಹೇಳಿ ನೆಲದ ಮೇಲೆ ಉಗುಳಿ, ಆ ಉಗುಳಿನಿಂದ ಕೆಸರುಮಾಡಿ, ಆ ಕೆಸರನ್ನು ಅವನ ಕಣ್ಣುಗಳಿಗೆ ಹಚ್ಚಿ, ನೀನು ಸಿಲೋವ ಕೊಳಕ್ಕೆ ಹೋಗಿ ತೊಳಕೋ ಅಂದನು. ಸಿಲೋವ ಎಂಬ ಮಾತಿಗೆ ಕಳುಹಿಸಲ್ಪಟ್ಟವನು ಎಂದರ್ಥ. ಅವನು ಹೋಗಿ ತೊಳಕೊಂಡು ಕಣ್ಣು ಹೊಂದಿದವನಾಗಿ ಬಂದನು. ಈ ವಾಕ್ಯದ ಶಿರೋನಾಮೆ ನೋಡುವಾಗ ಕಳುಹಿಸಲ್ಪಟ್ಟವನು ಎಂಬುದಾಗಿ. ಕಳುಹಿಸಲ್ಪಟ್ಟವನು ಯಾರು? ಆತನು ಮಾಡುವಂತ ಕಾರ್ಯ ಏನು? ಆ ವ್ಯಕ್ತಿಗೆ ಕಣ್ಣು ಹೇಗೆ ಬಂತು ಎಂಬುದಾಗಿ ಈ ವಾಕ್ಯದಲ್ಲಿ ನಾವು ನೋಡುವಂತವರಾಗೋಣ. ಈ ವಾಕ್ಯದಲ್ಲಿ ನೋಡುವಾಗ ಉಗುಳಿ ಕೆಸರನ್ನು ಮಾಡಿ ಕಣ್ಣಿಗೆ ಹಚ್ಚಿ ಹೋಗು ತೊಳೆದುಕೋ ಸಿಲೋವ ಕೊಳದಲ್ಲಿ ಎಂಬುದಾಗಿ ಹೇಳುವಾಗ ಆತನು ಹೋಗಿ ಅದನ್ನು ಕಣ್ಣಿಗೆ ಹಚ್ಚಿದಂತ ಕೆಸರನ್ನು ತೊಳೆದುಕೊಂಡಾಗ ಆತನು ಕಣ್ಣುಗಳು ಹೊಂದಿಕೊಂಡನು ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಈ ವಾಕ್ಯದ ಹಿಂದಿನ ವಾಕ್ಯಗಳನ್ನು ನೋಡುವಾಗ ಫರಿಸಾಯರಲ್ಲಿ ಒಬ್ಬ ವ್ಯಕ್ತಿ ಹುಟ್ಟು ಕುರುಡನಾಗಿದ್ದಾನೆ. ಯೇಸು ಕ್ರಿಸ್ತನು ಫರಿಸಾಯರ ಮಧ್ಯದಲ್ಲಿ ಹಾದು ಹೋಗುವಾಗ ಫರಿಸಾಯರ ಮಧ್ಯದಲ್ಲಿ ಒಬ್ಬ ಕುರುಡನಿರ್ತಾನೆ. ಆ ಕುರುಡರ ಮಧ್ಯದಲ್ಲಿ, ಫರಿಸಾಯರ ಮಧ್ಯದಲ್ಲಿ ಯೇಸು ಕ್ರಿಸ್ತನು ಹಾದು ಹೋಗುವಾಗ ಯೇಸು ಕ್ರಿಸ್ತನ ಶಿಷ್ಯರು ಯೇಸು ಸ್ವಾಮಿಗೆ ಕೇಳುತ್ತಾರೆ, ಗುರುವೇ, ಈತನು ಮಾಡಿದ ಪಾಪದಿಂದ ಈತನಿಗೆ ಕಣ್ಣುಗಳು ಹೋಯ್ತಾ? ಈತನ ತಂದೆ ತಾಯಿಗಳು ಮಾಡಿದ ಪಾಪಕ್ಕಾಗಿ ಈತನ ಕಣ್ಣುಗಳು ಹೋಯ್ತೆಂಬುದಾಗಿ ಕೇಳುವಾಗ ಯೇಸು ಕ್ರಿಸ್ತನು ಹೇಳುತ್ತಾನೆ, ದೇವರ ಮಹಿಮೆಗಾಗಿ ಈತನ ಕಣ್ಣು ಹೋಗಿದೆ ಎಂಬುದಾಗಿ ಹೇಳುತ್ತಾನೆ. ಮತ್ತು ನಾನು ಲೋಕಕ್ಕೆ ಬೆಳಕಾಗಿದ್ದೇನೆ, ನಾನು ಲೋಕದಲ್ಲಿರುವವರೆಗೂ ಬೆಳಕಿರುತ್ತದೆ, ನಾನು ಹೋದಾಗ ಕತ್ತಲಾಗುತ್ತದೆ ಎಂಬುದಾಗಿ ಹೇಳಿ ನೆಲದ ಮೇಲೆ ಉಗುಳಿ ಮಣ್ಣಿನ ಒಂದು ಕೆಸರು ಮಾಡಿ ಕಣ್ಣಿಗೆ ಹಚ್ಚಿದಾಗ ಆತನಿಗೆ ಹೋಗು ತೊಳೆದುಕೋ, ನಿನ್ನ ಕಣ್ಣು ಬರುತ್ತದೆ ಎಂಬುದಾಗಿ ಹೇಳಿದನು. ಹೇಳಿದಾಕ್ಷಣ ಸಿಲೋವ ಕೊಳದ ಬಳಿಗೆ ಹೋಗಿ ಕಣ್ಣುಗಳನ್ನು ತೊಳೆದುಕೊಂಡಾಗ ಆತನಿಗೆ ಕಣ್ಣು ಬಂದವು. ನಾವು ಈ ಲೋಕದಲ್ಲಿ ಜೀವಿಸುವಾಗ ನಮಗೆ ಅನೇಕ ಕಷ್ಟಗಳು ಬರುತ್ತದೆ, ವೇದನೆ ಬರುತ್ತದೆ, ನೋವು ಬರುತ್ತದೆ, ದುಃಖ ಬರುತ್ತದೆ. ಈ ಎಲ್ಲವೂ ಬರುವಾಗಲೂ ಕೂಡ ನಾವು ಸಹಿಸಿಕೊಳ್ಳುವಂತವರಾಗಬೇಕು. ಯಾಕೆ ಎಂಬುದಾಗಿ ನೋಡುವಾಗ ಕೆಲವೊಂದು ವಿಷಯಗಳು ದೇವರ ಮಹಿಮೆಗಾಗಿ ಕೂಡ ನಮ್ಮ ಜೀವಿತದಲ್ಲಿ ಬರುವಂತದಾಗಿದೆ. ಒಂದು ಕಷ್ಟ ಬರುವಾಗ ಆ ಕಷ್ಟದಿಂದ ನಾವು ಪಾರಾಗುವಾಗ ಅದು ದೇವರ ಮಹಿಮೆಗೆ ನಮ್ಮ ಜೀವಿತ ಸಾಕ್ಷಿಯಾಗಿರುವಂತದಾಗಿದೆ. ರೋಗ ಬರುವಾಗ ಅದು ದೇವರ ಮಹಿಮೆಗೆ ಸಾಕ್ಷಿಯಾಗಿರುವಂತದಾಗಿದೆ. ಯಾಕೆ ನನಗೆ ಕಷ್ಟ ಬರುತ್ತದೆ, ಯಾಕೆ ನನಗೆ ನೋವು ಬರುತ್ತದೆ, ಯಾಕೆ ನನಗೆ ದುಃಖ ಬರುತ್ತದೆ, ಎಲ್ಲವೂ ಲೋಕದಲ್ಲಿರ್ತಕ್ಕಂಥ ಕಷ್ಟ ನನಗೊಬ್ಬನಿಗೆ ಬರುತ್ತದೆ, ನನ್ನ ಒಬ್ಬಳಿಗೆ ಬರುತ್ತದೆ ಎಂಬುದಾಗಿ ಯಾಕೆ ನಾವು ಜೀವಿಸಬೇಕು? ಈ ಲೋಕದ ಒಂದು ಕಷ್ಟ ನನಗೆ ಸಾಕಾಯಿತು ಎಂಬುದಾಗಿ ಅನೇಕ ಜನರು ಅಂದುಕೊಳ್ಳುತ್ತಾ ಇದ್ದೀರಿ.
ಕೆಲವೊಂದು ವಿಷಯಗಳು ದೇವರ ಮಹಿಮೆಗಾಗಿ ನಮ್ಮ ಜೀವಿತದಲ್ಲಿ ಬರುತ್ತದೆ. ಕೊರಿಂಥದವರಿಗೆ ಬರೆದ ಪತ್ರಿಕೆಯಲ್ಲಿ ಪೌಲನು ಬರೀತಾ ಇದ್ದಾನೆ, ದೇವರು ನಮಗೆ ಸಹಿಸಬಹುದಾದ ಕಷ್ಟವನ್ನೇ ಕೊಡುತ್ತಾನೆ, ಅದಕ್ಕಿಂತ ಹೆಚ್ಚಾದ ಕಷ್ಟ ಬಂದರೆ ಅದರಿಂದ ತಪ್ಪಿಸಿಕೊಳ್ಳುವಂತ ಮಾರ್ಗ ಕೊಡ್ತಾನೆ ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತೇವೆ. ಹಾಗಾದರೆ ಈ ಲೋಕದಲ್ಲಿ ನಾವು ಜೀವಿಸುವಾಗ ನಮಗೆ ಬರ್ತಕ್ಕಂಥ ಕಷ್ಟಗಳನ್ನು ನಾವು ಸಹಿಸಿಕೊಳ್ಳುತ್ತಾ ಇದ್ದೇವಾ? ಕಷ್ಟಗಳು ಬರುವಾಗ, ದುಃಖಗಳು ಬರುವಾಗ ದೇವರಿಗೆ ನಿಂದನೆ ಮಾತುಗಳನ್ನು ಆಡುತ್ತಾ ಇದ್ದೇವೆ, ಗುಣಗುಟ್ಟುತ್ತಾ ಇದ್ದೇವೆ. ನನಗೆ ಯಾಕೆ ಬರುತ್ತದೆ ಈ ಜೀವಿತ, ನನ್ನದು ಯಾಕೆ ಹೀಗಿದೆ ಎಂಬುದಾಗಿ ಅನೇಕ ಬಾರಿ ನಾವು ದೇವರ ಮೇಲೆ ಗುಣಗುಟ್ಟುವಂತವರಾಗಿದ್ದೇವೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಸಹೋದರ ಸಹೋದರಿಯರೇ, ಕಷ್ಟ, ದುಃಖ, ರೋಗ, ನೋವು ಇದೆಲ್ಲವೂ ಕೂಡ ದೇವರ ಮಹಿಮೆಗಾಗಿ ಬರುತ್ತದೆ. ಅದರಿಂದ ನಾವು ಜಯಿಸುವಾಗ ದೇವರಿಗೆ ನಾವು ಸಾಕ್ಷಿಗಳಾಗಿರುತ್ತೇವೆ. ಆ ವಿಷಯವಾಗಿಯೇ ಅಲ್ಲಿ ಶಿಷ್ಯರು ಕೇಳುವಾಗ ಆ ಹುಟ್ಟು ಕುರುಡನದು ಪಾಪ ಇರಲಿಲ್ಲ, ಆತನ ತಂದೆ ತಾಯಿ ಪಾಪ ಕೂಡ ಇರಲಿಲ್ಲ. ಆತನು ಹುಟ್ಟು ಕುರುಡನಾಗಿರುವುದು ಅದು ದೇವರ ಮಹಿಮೆಗಾಗಿ. ಆತನ ಕಣ್ಣು ಬತ್ತು. ಫರಿಸಾಯರೆಲ್ಲರೂ ನಿನಗೆ ಕಣ್ಣು ಕೊಟ್ಟವರು ಯಾರು, ಕಣ್ಣು ಹೇಗೆ ಬಂತು ಎಂಬುದಾಗಿ ಕೇಳುವುದಕ್ಕೆ ಪ್ರಾರಂಭಿಸಿದರು. ಆತನು ಯೇಸು ಕ್ರಿಸ್ತನು ನನಗೆ ನೆಲದ ಮೇಲೆ ಉಗುಳಿ ಕೆಸರನ್ನು ನನ್ನ ಕಣ್ಣಿಗೆ ಹಚ್ಚಿದನು, ಸಿಲೋವ ಕೊಳದ ಬಳಿಗೆ ಹೋಗಿ ನಾನು ತೊಳೆದುಕೊಂಡೆ, ನನ್ನ ಕಣ್ಣು ಬಂತು ಎಂಬುದಾಗಿ ಆತನು ದೇವರ ಮಹಿಮೆಯನ್ನು ಅಲ್ಲಿ ಪ್ರಕಟಪಡಿಸುತ್ತಾ ಇದ್ದಾನೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ತಂದೆಯಾದ ದೇವರು ಮಗನ ಮೂಲಕ ನಾವು ದೇವರಿಗೆ ಮಹಿಮೆಯನ್ನು ಸಲ್ಲಿಸುತ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಕಳೆದ ದಿನಗಳಲ್ಲಿ ನಾವು ದೇವರ ಮೇಲೆ ಅನೇಕ ರೀತಿಯಾಗಿ ಗುಣಗುಟ್ಟಿರಬಹುದು, ಅಲ್ಲ ಸಲ್ಲದ ಮಾತುಗಳಂದಿರಬಹುದು. ಈ ಒಂದು ದಿನದಲ್ಲಿ ದೇವರ ಮುಂದೆ ನಾವು ತಗ್ಗಿಸಿಕೊಳ್ಳೋಣ, ಕ್ಷಮಾಪಣೆ ಕೇಳಿಕೊಳ್ಳೋಣ. ಅನೇಕ ವಿಷಯಗಳು ದೇವರ ಮಹಿಮೆಗಾಗಿ ನಮ್ಮ ಜೀವಿತದಲ್ಲಿ ಬರುವಂತದ್ದಾಗಿದೆ. ಅದು ಬರುವಾಗ ನಾವು ಈ ಲೋಕವನ್ನು ಜಯಿಸುವಂತವರಾಗೋಣ, ಆ ಕಷ್ಟಗಳನ್ನು ಜಯಿಸುವಂತವರಾಗೋಣ, ಆ ರೋಗವನ್ನು ಜಯಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯವಾಗಿ ಆಶೀರ್ವದಿಸಲಿ. ಆಮೇನ್.